ಸಸಿನ ಎಲ್ಲಿ ತಂದ್ರಿ?
ಮಹಾರಾಷ್ಟ್ರ.
ಒಂದು ಸಸಿ ಹೆಂಗ್ ಬೀಳುತ್ತೆ?
ಒಂದು ಸಸಿಗೆ 11 ರೂಪಾಯಿ ಬರ್ತದೆ.
ತಂದು ಇದೆಲ್ಲ ನಡ್ಬೇಕಾದ್ರೆ ಎಷ್ಟು ಖರ್ಚು ಬಂತು?
ಇದು ಖರ್ಚು ಏನಿಲ್ಲ ಅಂದ್ರೆ ಒಂದು ಬೋಧೆ ಹತ್ತದ ಬಂತು, ಎಲ್ಲ ಬಂತು, ಒಂದು 2 ಲಕ್ಷ.
ಇದಕ್ಕೆಲ್ಲ ಹೆಂಗ್ ಗೊಬ್ಬರ ಕೊಡ್ತೀರಾ ಇದಕ್ಕೆಲ್ಲ ತಿಂಗಳು?
ಗೊಬ್ಬರ ತಿಂಗಳ ತಿಂಗಳ 30 ಚೀಲ ಕೊಡ್ತೀವಿ.
ಆಮೇಲೆ ಇದ್ರಲ್ಲಿ ಮತ್ತೆ ಇನ್ನೊಂದು ಏನೋ ಕೃಷಿ ಮಾಡಿದ್ರಲ್ಲ, ಏನದು ಏನ? ಓಹೋ, ಇಲ್ಲಿದೆಲ್ಲ ಈ ಕಡೆ ಇದು ಫಾರ್ಮ್ ಗಿಡ, ಇದು ಎಷ್ಟು ತಿಂಗಳು ಬರ್ತಿದೆ?
ಹ್ಞೂ. ಅದು ಒಂದು 5 ವರ್ಷ ಏನು 6 ವರ್ಷಕ್ಕೆ ಬರ್ತದೆ. 30 ಲಕ್ಷ ಆಗ್ತದೆ.
20 ನೋಡಿ ಅವ್ರಾಗ ಹೇಳ್ತಿದ್ರೆ 20-30 ಲಕ್ಷ ಅಂದ್ರೆ 8 ಅಪೋಸಿಟ್ ಆಗಿ 16 ಲಕ್ಷ 20 ಲಕ್ಷ ಅಂದ್ರೆ ಆಲ್ಮೋಸ್ಟ್ ಆಲ್ ಎವರೇಜ್ ಆಗಿ ಅವ್ರು ಒಂದು 30 ಲಕ್ಷ ಅಂದ್ರೆ ಕೂಡ ಒಂದು 20 ಲಕ್ಷ ಬಂದ್ರು ಕೂಡ 12 ಲಕ್ಷ ರೂಪಾಯಿ ಉಳಿಯುತ್ತೆ. ಸೊ ಒಂದು ವರ್ಷಕ್ಕೆ 12 ಲಕ್ಷ ಅಂದ್ರೆ ಒಂದು ಪರ್ ಮಂತ್ 1 ಲಕ್ಷ ಆಗುತ್ತೆ.
8 ಲಕ್ಷ ಆರಾಮ.
ಪಪ್ಪಾಯಿ ಗಿಡ ನಾವು ನೆಟ್ಟ ಮೇಲೆ ಅದು ಕಟ್ ಮಾಡ್ಬೇಕಾದ್ರೆ ಮಿನಿಮಮ್ 7-7.5 ತಿಂಗಳ ಹೋಗುತ್ತೆ. ಪಪ್ಪಾಯಿನ ಬೆಳೆದಾಗ ಇಲ್ಲಿ ಬರೋ ಮೇನ್ ಸಮಸ್ಯೆ ಮೂರೇ. ಒಂದು ರೋಗದ್ದು, ಒಂದು ಲೇಬರ್ ಸಮಸ್ಯೆ, ಒಂದು ಕಸ ಸಮಸ್ಯೆ.
ಲೇಬರ್ ಸಮಸ್ಯೆ. ಹ್ಞೂ.
ಅತ್ಯುತ್ತಮ ರೈತ ಪ್ರಶಸ್ತಿಯನ್ನು ಕೊಟ್ಟಿದ್ರೆ ಎಲ್ಲ ಒಂದು ರೈತ ಬಾಂಧವರಿಗೆ ಹೇಳೋದು ಏನಪ್ಪಾ ಅಂತಂದ್ರೆ, ಈಗ ಕೃಷಿಯಲ್ಲಿ ಆಸಕ್ತಿಯಲ್ಲಿ ಬಹಳ ಕಡಿಮೆ ಆಗ್ಬಿಟ್ಟಿದೆ. ಸೊ ಮೊನ್ನೆ ನಮ್ಮ ಸೌಕರ್ಯವ್ರಿಗೆ ಸುರಪುರಲ್ಲಿ ಅತ್ಯುತ್ತಮ ರೈತ ಪ್ರಶಸ್ತಿಯನ್ನು ಕೊಟ್ಟಿದ್ರೆ, ಸೊ ಆ ರೈತ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥ ಒಂದು ಸೌಕರ್ಯ ಹೊಲಕ್ಕೆ ಬಂದಿದ್ದು. ಸೊ ಅಲ್ಲಿ ಏನಪ್ಪಾ ಅಂತಂದ್ರೆ ಅವರು ಹೊಸದಾಗಿ ಏನೋ ಒಂದು ಪಪ್ಪಾಯಿ ತೋಟ ಮಾಡಿದ್ದಾರೆ. ಸೊ ಅದು ಬಹಳ ಆಧುನಿಕವಾಗಿ ಟೆಕ್ನಿಕಲ್ ಆಗಿ ಮಾಡಿದ್ದಾರೆ. ಅದೇನಪ್ಪಾ ಅಂತಂದ್ರೆ ಡ್ರಿಪ್ ಅಲ್ಲಿ ಅದಾದ್ಮೇಲೆ ಬೋದ್ಬಿಟ್ಟು ಮಾಡಿದ್ದಾರೆ. ಸೊ ಇಲ್ಲಿ ನಮ್ಮ ಎಂಟೈರ್ ಏರಿಯಾದಲ್ಲಿ ಸುತ್ತಮುತ್ತ ಆಜುಬಾಜಲ್ಲಿ ಒಂದು 50 ಕಿಲೋಮೀಟರ್ ಆಜುಬಾಜು ಯಾವ ಕಡೆ ಹೋದ್ರು ಕೂಡ ಯಾರು ಕೂಡ ಪಪ್ಪಾಯನ್ನು ಮಾಡಿಲ್ಲ, ಫಸ್ಟ್ ಟೈಮ್. ಸೊ ಒಳ್ಳೆ ಒಂದು ಸಾಹಸಕ್ಕೆ ಹಾಕಿದ್ದಾರೆ. ನಮ್ಮ ರೈತರಿಗೆ ಏನಪ್ಪಾ ಅಂತಂದ್ರೆ ಒಂದು ಕೃಷಿಯಲ್ಲಿ ಆಸಕ್ತಿ ಕಡಿಮೆ ಆಗ್ತಿದೆ. ಸೊ 8 ಎಕರೆ 10 ಎಕರೆ ಇಟ್ಕೊಂಡು ಏನ್ ಮಾಡ್ತಾ ಇದಾರಪ್ಪ ಅಂತಂದ್ರೆ ಸುಮ್ಮನೆ ಏನೋ ನಾರ್ಮಲ್ ಸಾಂಪ್ರದಾಯಿಕ ಅಪ್ಪ ಬೆಳೆದ ಮಗ ಬೆಳೆದ ಅಂತ ಹೇಳ್ಕೊಂಡು ಸಜ್ಜೆ ಶೇಂಗಾ ಬೆಳಿತಿದ್ರು. ಸೊ ಹೀಗಾಗಿ ಇವರು ಕೂಡ ನೋಡೋಣ ಅಂತ ಒಂದು ಒಳ್ಳೆ ಹೊಸ ಪ್ರಯೋಗ ಹಾಕಿದ್ರೆ. ಸೊ ಪಪ್ಪಾಯಲ್ಲೂ ಕೂಡ ಎಷ್ಟು ಲಾಭ ಇದೆ ಮತ್ತೆಷ್ಟು ನಷ್ಟ ಇದೆ ಮತ್ತೆಷ್ಟು ರಿಸ್ಕ್ ಇದೆ ಅನ್ನೋದನ್ನ ಅವ್ರ ಮುಖಾಂತರನೇ ಅವ್ರು ಏನ್ ಹೇಳ್ತಾರೆ ಅದ್ರ ಬಗ್ಗೆ ಅನ್ನೋದ್ರ ಬಗ್ಗೆ ಕೇಳೋಣ. ನಮಸ್ಕಾರ ಸೌಕರ್ಯ.
ನಮಸ್ತೆ.
ಸಸಿನ ಎಲ್ಲಿ ತಂದ್ರಿ?
ಮಹಾರಾಷ್ಟ್ರ.
ಮಹಾರಾಷ್ಟ್ರದಲ್ಲಿ.
ಹ್ಞೂ.
ಅದು ಯಾವ ಕಂಪ್ನಿ ಕಡೆಯಿಂದ ತಂದ್ರ ಏನು?
ಇಲ್ಲ, ನಾವು ಸ್ವಂತ ತಂದ್ವಿ, 15 ನಂಬರ್.
15 ನಂಬರ್. ಒಂದು ಸಸಿ ಹೆಂಗ್ ಬೀಳುತ್ತೆ?
ಒಂದು ಸಸಿಗೆ 11 ರೂಪಾಯಿ ಬರ್ತದೆ.
ಒಂದು ಸಸಿಗೆ 11 ರೂಪಾಯಿ ಬೀಳುತ್ತೆ. ಟೋಟಲ್ ಆಗಿ ಎಷ್ಟು ಸಸಿ ತಂದಿದ್ದೀರಾ?
ಇವು 6,000 ಆಗೈತೆ.
6,000. 6,000 ಅಂದ್ರೆ ಎಷ್ಟು ಲಕ್ಷ ಆಯ್ತು?
ಅದು 96,000 ಆಗೈತೆ.
96,000 ನೀವು ಸಸಿಗೆನ ಖರ್ಚು ಮಾಡಿಬಿಟ್ರಿ.
ಹ್ಞೂ.
ಅದಾದ್ಮೇಲೆ ತಂದು ಇದೆಲ್ಲ ನಡ್ಬೇಕಾದ್ರೆ ಎಷ್ಟು ಖರ್ಚು ಬಂತು?
ಇದು ಖರ್ಚು ಏನಿಲ್ಲ ಅಂದ್ರೆ ಒಂದು ಬೋಧೆ ಹತ್ತದ ಬಂತು, ಎಲ್ಲ ಬಂತು, ಒಂದು 2 ಲಕ್ಷ ಬಂತು.
ಬೋಧೆ ಹತ್ತದ ಬಂತೆಲ್ಲ ಹೊಲ ಡ್ರಾ ಮಾಡ್ಕೊಂಡು ಹಚ್ಚೋದು ಗಿಚ್ಚೋದೆಲ್ಲ ಬಂತು. ಟೋಟಲ್ ಆಗಿ ಹಚ್ಚಿದ ಮೇಲೆ 2 ಲಕ್ಷ ಅಂತೂ ಅವ ಬಂತು.
ಹ್ಞೂ, ಎಲ್ಲ ಎರಡು.
ಪರವಾಗಿಲ್ಲ. ಇದು ಎಲ್ಲ ಡ್ರಿಪ್ ಇಂದ ಏನು ಹೇಳ್ತೀರಿ? ಇದಕ್ಕೆಲ್ಲ ಡ್ರಿಪ್ ಎಲ್ಲ ಹೆಂಗ್ ಸಿಸ್ಟಮ್ ಕೊಡ್ಸಿದಾರ ಅಂತ?
ಡ್ರಿಪ್ ಮೊದಲು ಮಾಡ್ರ, ಸಬ್ಸಿಡಿ ಡ್ರಿಪ್ ಮಾಡಿಸಿ, ಇನ್ನೂ ಬಿಲ್ ಆಗಿಲ್ಲ.
ಸಬ್ಸಿಡಿ ಡ್ರಿಪ್ಸ್ ನೀವು ಎಕರೆ 12,000 ರೂಪಾಯಿ.
ಹ್ಞೂ.
ಎಲ್ಲ ಅಲ್ಲೇನು ಬಾವಿ ಐತೆ ಹಳ್ಳ ಐತೆ?
ಕೃಷಿ ಹೊಂಡ ಮಾಡಿ.
ಅಲ್ಲಿ ಕೃಷಿ ಹೊಂಡಕ್ಕಲ್ಲಿಂದ ಡೈರೆಕ್ಟ್ ಈ ಕಡೆ ಸಪ್ಲೈ, ಇಲ್ಲಿಂದ ಡೈರೆಕ್ಟ್ ಈ ಕಡೆ. ಇದು ಹೆಂಗ್ ಇದು ನೀರು ಇದು ಬಿಡೋದು?
ಅಲ್ಲಿ ವಾಲ್ ಸೆಟ್ಟಿಂಗ್ ಮಾಡ್ಯದ.
Wall setting.
ಹಾಂ, 3 ಎಕರೆಕ 2 ವಾಲ್, ಆ ಕಡೆಗೆ 2 ವಾಲು, 4 ವಾಲ್ ಮಾಡೀನಿ.
ಹ್ಞೂ ಹ್ಞೂ 4 ವಾಲು.
ಹ್ಞೂ.
ಆ ಡ್ರಿಪ್ ಮುಖಾಂತರನೇ ಹೋಗ್ತವ, ಏನು ಸಮಸ್ಯೆ ಇಲ್ಲ.
ಹ್ಞೂ.
ಇದಕ್ಕೆಲ್ಲ ಹೆಂಗ್ ಗೊಬ್ಬರ ಕೊಡ್ತೀರಾ ಇದಕ್ಕೆಲ್ಲ ತಿಂಗಳು?
ಗೊಬ್ಬರ ತಿಂಗಳ ತಿಂಗಳ 30 ಚೀಲ ಕೊಡ್ತೀವಿ, ತಿಂಗಳ ತಿಂಗಳ.
ಒಂದ್ ಅಂದ್ರೆ ಎಲ್ಲ 7 ಎಕರೆ ಸೇರಿ 30 ಚೀಲ, 30 ಚೀಲ ಕೊಡಬೇಕು ತಿಂಗಳೊಂದು ಸರ್ತಿ.
ಹಾಂ, 7 ಎಕರೆಗೆ 30 ಚೀಲ. DAP, potassium, ಮ್ಯಾಗ್ನೀಷಿಯಮ್. 3
ತಿಂಗಳೊಂದು ಸರ್ತಿ ಗೊಬ್ಬರ ಕೊಡಬೇಕು. ಎಣ್ಣೆ ಹೆಂಗ್ ಸ್ಪ್ರೇ ಮಾಡ್ತೀರಿ? ಎಷ್ಟು ತಿಂಗಳು, ಎಷ್ಟು ವಾರಕ್ಕೊಮ್ಮೆ ಸ್ಪ್ರೇ?
ತಿಂಗಳಿಗೆ 3 ಸಲ.
ತಿಂಗಳಿಗೆ 3 ಸಲ ಸ್ಪ್ರೇ ಮಾಡ್ಬೇಕು.
10 ದಿನಕ್ಕೊಂದು.
ಅಂದ್ರೆ 10 ದಿನಕ್ಕೆ ಒಂದು ಸ್ಪ್ರೇ ಮಾಡಲೇಬೇಕು. 10 ದಿನಕ್ಕೆ ಒಂದು ಸ್ಪ್ರೇ ಮಾಡ್ಬೇಕಂತ, ತಿಂಗಳಿಗೆ ಒಂದು ಸರ್ತಿ ಗೊಬ್ಬರ ಇಡ್ಬೇಕಂತ. ಅದಾದ್ಮೇಲೆ ಡ್ರಿಪ್ ನೀರು ಹೆಂಗ್ ಬಿಡ್ತಿರವ?
ಡ್ರಿಪ್ಪಿಗೆ 2 ದಿನಕ್ಕೊಂದು, 2
ಡೈಲಿ 2 ದಿನಕ್ಕೆ 3 ದಿನಕ್ಕೆ ಬಿಡೋದು, 4 ತಾಸು 3 ತಾಸು.
4 ತಾಸು 3 ತಾಸು.
ಆಮೇಲೆ ಇದ್ರಲ್ಲಿ ಮತ್ತೆ ಇನ್ನೊಂದು ಏನೋ ಕೃಷಿ ಮಾಡಿದ್ರಲ್ಲ, ಏನದು ಏನೋ ಪಾಮ್ ಎಣ್ಣೆ ಅಂತೇಳಿ.
ಪಾಮ ಗಿಡ ಬೇಕು.
ಓಹೋ, ಇಲ್ಲಿದೆಲ್ಲ ಈ ಕಡೆ ಇದು ಇದು ಪಾಮ್ ಗಿಡ.
ಹ್ಞೂ.
ಇದು ಎಷ್ಟು ತಿಂಗಳು ಬರ್ತಿದೆ?
ಅದು ಒಂದು 5 ವರ್ಷ ಏನು 6 ವರ್ಷಕ್ಕೆ ಬರ್ತದೆ.
5-6 ವರ್ಷ ಪಾಮ್ ಗಿಡ ಬರುತ್ತೆ. ಇದೆಷ್ಟು ಗಿಡ ಇದೆ ಟೋಟಲ್ ಆಗಿ?
ಒಂದು 500 ಗಿಡ.
ಟೋಟಲ್ ಆಗಿ ಪಾಮ್ ಗಿಡ ಕೂಡ 500 ಗಿಡ ಹಚ್ಚಿದ್ದಾರೆ. ಸೊ ಅದು ಕೂಡ ಟೆಕ್ನಿಕಲ್ ಆಗಿ ಮಾಡಿದ್ದಾರೆ. ಅದು ಏನಪ್ಪಾ ಅಂತಂದ್ರೆ ಆಲ್ಮೋಸ್ಟ್ ಆಲ್ ನಮ್ಮ ಆಜುಬಾಜು ರೈತರಿಗೆ ಗೊತ್ತಿರ್ಲಿಕ್ಕಿಲ್ಲ, ಪಾಮ್ ಗಿಡ ಪಾಮ್ ಎಣ್ಣೆ ಆಗುತ್ತೆ, ನಿಮ್ಗೆ ಗೊತ್ತಿರುವಂತ ವಿಷಯ. ಅದನ್ನು ಕೂಡ ಪ್ರಯೋಗ ಮಾಡಕ್ ಬಂದಿದ್ದಾರೆ. ನೋಡೋಣ ಹೆಂಗಾಗುತ್ತೆ. ಅದಂತೂ ಇನ್ನೂ ಬಂದಿಲ್ಲ. ಈಗಂತೂ ಪಪ್ಪಾಯ ಅಂತ ಬಂದಿದೆ. ಇದು ಎಷ್ಟು ತಿಂಗಳಾಯ್ತು ಸರ್ ಈ ಪಪ್ಪಾಯ? ಇದು 5 ತಿಂಗಳಾಯ್ತು.
ಈಗ 5 ತಿಂಗಳಾಯ್ತು.
ಈಗೆಲ್ಲ ಆಲ್ರೆಡಿ ಅಲ್ಲಿದೆ ಅಲ್ಲ ಆ ಥರ, ಈಗೆಲ್ಲ ಆ ಥರ ಕಾಯಿ ಬಿಟ್ಟಿದೆ.
ಆ ಥರ ಕಾಯಿ ಬಿಡುತ್ತೆ.
ಏನು ಬಿಡದ್ರಲ್ಲಿದೆ. ಆಮೇಲೆ ಸಣ್ಣ ಸಣ್ಣದಾಗಿದೆ
ಇನ್ನು ಕಾಪು ತೊಗೊಂಡದೇನು.
ಕಾಪ್ ತಗೊಂಡಿದೆ. ಈಗ ಹೆಂಗಂದ್ರೆ ಟೋಟಲ್ ಆಗಿ ಈಗ ಇದು ಏನ್ ಅನ್ಸುತ್ತೆ ಈ ಒಂದು ಕೃಷಿ ಬಗ್ಗೆ ನಿಮಗೆ?
ಇನ್ಮೇಲೆ ಲಾಭ ಮಾರ್ಕೆಟಿಗೆ ಬಿಟ್ಟಿನ ಲಾಭ ಆಯ್ತು ಅಂದ್ರೆ ಅವಾಗ ಒಳ್ಳೆ ಮಾಡೋದು.
ಮಾರ್ಕೆಟಿಗೆ ಬಿಟ್ಟ ಮೇಲೆ ನೋಡಿ ಗೊತ್ತಾಗುತ್ತೆ ಲಾಭ ನಷ್ಟ
ಹಾಂ, ಲಾಭ ಆಯ್ತು ಅಂದ್ರೆ ಮತ್ತೆ ಮುಂದೆ ಮಾಡೋದು.
ಮುಂದೆ ಮಾಡೋದು. ಇದ್ರ ಬಗ್ಗೆ ಇವಾಗ ನೀವು ಮಾಡ್ತಾ ಇದ್ರೆ ನೋಡೋಣ ಹೆಂಗಾಗುತ್ತೆ ಹೆಂಗಿಲ್ಲ ಅನ್ನೋದು ನಿಮ್ಮ ಒಂದು.
ಹ್ಞೂ.
ಈಗ 8 ಲಕ್ಷ ಖರ್ಚು ಮಾಡಿದ್ರೆ 8 ಲಕ್ಷ ಅಂತೂ ಖರ್ಚು ಬಂದೇ ಬರ್ತದೆ, ಅದ್ರಲ್ಲೇನು ಎರಡು ಮಾತಿಲ್ಲ.
ಬರ್ತದೆ.
ಈ ಟೋಟಲ್ ಆಗಿ ಇವಾಗ
20-30 ಲಕ್ಷ ಆಗ್ತದೆ.
20 ನೋಡಿ ಅವ್ರಾಗ ಹೇಳ್ತಿದ್ರೆ 20-30 ಲಕ್ಷ ಅಂದ್ರೆ ಮೋಸ್ಟ್ಲಿ ಇವತ್ತು 20-30 ಲಕ್ಷ ನೋಡಲಿಕ್ಕಿಲ್ಲ ನಾವೇನ. ಯಾಕೇನಂತಂದ್ರೆ ಖರ್ಚು ಮಾಡಿರೋದು 8 ಲಕ್ಷ, 8 ಅಪೋಸಿಟ್ ಆಗಿ 16 ಲಕ್ಷ 20 ಲಕ್ಷ ಅಂದ್ರೆ ಆಲ್ಮೋಸ್ಟ್ ಆಲ್ ಎವರೇಜ್ ಆಗಿ ಅವ್ರು ಒಂದು 30 ಲಕ್ಷ ಅಂದ್ರೆ ಕೂಡ ಒಂದು 20 ಲಕ್ಷ ಬಂದ್ರು ಕೂಡ 12 ಲಕ್ಷ ರೂಪಾಯಿ ಉಳಿಯುತ್ತೆ. ಸೊ ಒಂದು ವರ್ಷಕ್ಕೆ 12 ಲಕ್ಷ ಅಂದ್ರೆ ಒಂದು ಪರ್ ಮಂತ್ 1 ಲಕ್ಷ ಆಗುತ್ತೆ.
8 ಲಕ್ಷ ಆರಾಮ.
ಹಿಂಗೆ ಎಷ್ಟು ಡಿಫ್ರೆನ್ಸ್ ಸ್ಕ್ವೇರ್ ಫೀಟ್ ಬಿಟ್ಟಿದ್ರಿ ಈಗೆಲ್ಲ?
8.
ಹಿಂಗೆ 7 ಫೀಟ್ ಇರ್ಬೇಕು, ಆಮೇಲೆ ಹಿಂಗೆ 8 ಫೀಟ್ ಇರ್ಬೇಕು.
ಹ್ಞೂ.
8 ಫೀಟಲ್ಲಿ ಹಚ್ಬೇಕು.
ಹ್ಞೂ.
ಪರವಾಗಿಲ್ಲ. ಈಗ ಎಷ್ಟು 5 ತಿಂಗಳಾಯ್ತು ಈಗ, ಇನ್ನು ಎಷ್ಟು ತಿಂಗಳು ಕಟಾವಾಗುತ್ತೆ ಇದೆಲ್ಲ ಬರ್ಬೇಕಾರೆ?
ಹ್ಞೂ, ಆಯ್ತು. ಇನ್ನು 2 ತಿಂಗಳು ಕಟಾವು, 3 ತಿಂಗಳು ಕಟಾವು.
ಇನ್ನು 3 ತಿಂಗಳು ಎಲ್ಲ ಈ ಥರ ಹಣ್ಣು ಕಾಯಿ ಆದ್ಮೇಲೆ ಇದನ್ನ ಏನು ಇಲ್ಲೇ ಕೊಂಡ್ಕೊಂತಾರೆ, ಮಾರ್ಕೆಟಿಗೆ ಕಳಿಸ್ಬೇಕಂತ ಹೈದ್ರಾಬಾದ್ ಅಲ್ಲಿ ನೀವೇ ಗಾಡಿಯಲ್ಲಿ ಲೋಡ್ ಮಾಡಿ ಕಳಿಸ್ಬೇಕು.
ಹೈದ್ರಾಬಾದ್. ಹೈದ್ರಾಬಾದ್, ಸೋಲಾಪುರ. ಹ್ಞೂ. ಅವರೇ ಬರ್ತಾರೆ.
ಅದೇನು ಔಷಧಕ್ಕೆ ಹೋಗುತ್ತಂತಲ್ಲ ಅದೆಲ್ಲ, ಇದೆಲ್ಲ ಔಷಧಕ್ಕೆ.
ಔಷಧ ಕೊಟ್ಟು.
ನೋಡಿ ಔಷಧಕ್ಕೆ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಪಪ್ಪಾಯಲ್ಲಿ ಇನ್ನೊಂದು ಕೃಷಿ ಇದೆ. ಆಮೇಲೆ ಅದು ದಾಳಿಂಬೆ ಹಚ್ತಾರೆ. ಇವರು ದಾಳಿಂಬೆ ಮಾಡಿಲ್ಲ. ಫಸ್ಟ್ ನೋಡೋಣ ಹೆಂಗಾಗುತ್ತೆ ಅಂತ ಟ್ರೈಲರ್ ಆಗಿ ಇವರು ಪಾಮ್ ಗಿಡ ಹಚ್ಚಿದ್ದಾರೆ. ಅದ್ರ ಜೊತೆಗೆ ಪಪ್ಪಾಯ ಮಾಡ್ಕೊಂಡಿದ್ದಾರೆ. ಪಪ್ಪಾಯಲ್ಲೂ ಕೂಡ ಒಂದು ಒಳ್ಳೆ ಲಾಭ ಸಿಗುತ್ತೆ ಅನ್ಕೊಂಡ್ಬಿಟ್ಟು ಮಾಡಿದ್ದಾರೆ. ಈಗ ಏನಪ್ಪಾ ಅಂತಂದ್ರೆ ಇನ್ನೂ ಕಟಾಗಿ ಬಂದಿಲ್ಲ. ಕಟಾಗಿ ಬಂದಾಗ ಇವ್ರು ಅನ್ನಂಗೆ ಒಂದು 20 ಲಕ್ಷದಂತೂ ಮಾಲ್ ಬಂದೇ ಬರುತ್ತೆ ಅನ್ನೋದು ಇವರ ಒಂದು ಕಾನ್ಫಿಡೆಂಟ್ ಇದೆ. ಆಮೇಲೆ ನಮಗೂ ಕೂಡ ಕಾನ್ಫಿಡೆಂಟ್ ಇದೆ. ಯಾಕಂತಂದ್ರೆ ಯಾವ ಒಂದು ಗಿಡ ಕೂಡ ಫೇಲ್ ಆಗಿಲ್ಲ. ಪ್ರತಿಯೊಂದು ಗಿಡದಲ್ಲಿ ಕೂಡ ಹೂವು ಬಿಟ್ಟಿದೆ, ಇನ್ನು ಬಿಡದ್ರಲ್ಲಿದೆ. ಇನ್ನು ಇವರು ಮಾರ್ಕೆಟಿಗೆ ಬಿಟ್ಟಿಲ್ಲ ಅಂತ ನೋಡೋಣ. ಅವ್ರು ಮಾರ್ಕೆಟಿಗೆ ಬಿಟ್ಟಾಗ ಏನಾಗುತ್ತೆ ಏನಿಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ವಿಡಿಯೋ ಮಾಡ್ತೀವಿ. ಸೊ ಸಂಕ್ಷಿಪ್ತವಾಗಿ ಹೇಳ್ತೀವಿ.
ಉಗಾದಿಗೆ ಬರ್ತದೆ ಮಾಲ್.
ಯುಗಾದಿಯಲ್ಲಿ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಒಂದು ರೈತರು ಪ್ರತಿಯೊಂದು ಹೊಸ ಪ್ರಯೋಗ ಮಾಡಬೇಕು, ಹೊಸ ಬೆಳೆಯನ್ನು ಬೆಳಿಬೇಕು. ಏನಪ್ಪಾ ಅಂತಂದ್ರೆ ಅದ್ರಲ್ಲಿ ಏನ್ ಲಾಭ ಇದೆ ಬಿಡು, ಇದ್ರಲ್ಲಿ ಲಾಭ ಇದೆ ಬಿಡು ಅಂತ ಹೇಳ್ಕೊಂತ ಯಾವ್ದು ಮಾಡೋಕ್ಕಾಗಲ್ಲ. ಎಲ್ಲಿ ಉಳ್ಬೇಕು ಅಲ್ಲೇ ಉಳ್ಕೊಂತೀರ. ಹಂಗಾಗಿ ಪ್ರತಿಯೊಂದು ಹೊಸದನ್ನ ನೋಡ್ಬೇಕು, ಹೊಸದನ್ನ ಕಲಿಬೇಕಂತಾನೆ ನಾನು ಹೇಳ್ತಾ ಇದ್ದೀನಿ. ಇದ್ರಲ್ಲಿ ಏನ್ ಲಾಭ ಸಿಕ್ಕರೆ ಮುಂದೊಂದು ದಿನ ಇನ್ನು 10 ಎಕರೆ ಮಾಡ್ತೀರ, ಇನ್ನೂ 10 ಎಕರೆ ಮಾಡೋ ಒಂದು ಉತ್ಸಾಹದಲ್ಲಿದ್ದಾರೆ.
10 ಎಕರೆ ಮಾಡ್ತೀವಿ.
ಪರವಾಗಿಲ್ಲ, ನೀವು ಕೂಡ ನೋಡಿ. ಆಮೇಲೆ ಇದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಇನ್ನೂ ಕೂಡ ಯಥೇಚ್ಛವಾಗಿ ಇದ್ರ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತೇವೆ. ಸೊ ರೈತರು ಏನು ಮಾಡ್ಬೇಕಪ್ಪ ಅಂತಂದ್ರೆ ಸಾಂಪ್ರದಾಯಿಕ ಬೆಳೆನ ಬಿಡಬೇಕು. ಆಧುನಿಕವಾಗಿ ಟೆಕ್ನಿಕಲ್ ಆಗಿರೋ ಒಂದು ಬೆಳೆನ ಬೆಳೆದ ಮಾತ್ರ ರೈತರು ಕಮರ್ಷಿಯಲ್ ಆಗಿ ಉದ್ಧಾರ ಆಗಕ್ಕೆ ಸಾಧ್ಯ. ಇವತ್ತು ಕಮರ್ಷಿಯಲ್ ಫೀಲ್ಡ್ ಇರೋಷ್ಟು ವ್ಯಾಲ್ಯೂ ಆಗಲಿ ಮತ್ತೆ ರೈತರು ಬೆಳೀತಕ್ಕಂಥ ಒಂದು ಸಜ್ಜೆ ಆಗಲಿ, ಜೋಳ ಆಗಲಿ, ಶೇಂಗಾ ಆಗಲಿ, ಇವಕ್ಕೆಲ್ಲ ಆಲ್ಮೋಸ್ಟ್ ಕಮ್ಮಿ ಅಂತಾನೆ ನಾನು ಹೇಳ್ತಾ ಇದ್ದೀನಿ. ಸೊ ಇವಾಗ ಏನಪ್ಪ ಅಂತ ದಾಳಿಂಬೆ ಆಗಿರ್ಬೋದು, ಪಪ್ಪಾಯ ಆಗಿರ್ಬೋದು, ಆಮೇಲೆ ಡ್ರ್ಯಾಗನ್ ಫ್ರೂಟ್ ಅಂತ ಆ ಥರ ಹಣ್ಣುಗಳು ಬಂದಿದೆ. ಅದೆಲ್ಲ ಇವತ್ತು ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ, ರೇಟ್ ಇದೆ. ಅದನ್ನ ಮಾಡ್ಬೇಕಂತ ಹೇಳ್ತಿದ್ದೀನಿ. ಸೊ ಇವತ್ತು ಸಾಹುಕಾರರು 7 ಎಕರೆ ಮಾಡಿದ್ದಾರೆ, ಒಂದು 8 ಲಕ್ಷ ಖರ್ಚು ಮಾಡಿದಾರಂತೆ. 8 ಲಕ್ಷ ಏನು ಅದೇನು ಮಾಮೂಲಿ ಅವ್ರಿಗೇನು ದೊಡ್ಡ ಇನ್ವೆಸ್ಟ್ಮೆಂಟ್, ಅದೇನು ದೊಡ್ಡದಲ್ಲ. 8 ಲಕ್ಷ ಏನು ಬರುತ್ತೆ, ಅದರಲ್ಲಿ ಏನು ಎರಡು ಮಾತಿಲ್ಲ. ಇನ್ನೊಂದು ಲಾಭ ಎಷ್ಟು ಬರುತ್ತೆ ಅನ್ನೋದ್ರ ಬಗ್ಗೆ ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ ಅಂತ ಅವರೇ ಹೇಳ್ತಾ ಇದ್ದಾರೆ. ಪಪ್ಪಾಯಿ ಗಿಡ ನಾವು ನೆಟ್ಟ ಮೇಲೆ ಅದು ಕಟ್ ಮಾಡ್ಬೇಕಾದ್ರೆ ಮಿನಿಮಮ್ 7-7.5 ತಿಂಗಳ ಹೋಗುತ್ತೆ. 7.5 ತಿಂಗಳಿಗೆಲ್ಲ ಬೆಳೆ ಎಲ್ಲ ಬಂದ್ಬಿಡುತ್ತೆ. ಅದನ್ನ ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಎಲ್ಲಿ ಕೊಡಲ್ಲ, ಮಾರ್ಕೆಟ್ ಡೈರೆಕ್ಟ್ ಆಗಿ ಹೈದರಾಬಾದ್.
ಮುಂದೆ 7-7 ತಿಂಗ್ಳಿಗೆ ಬರುತ್ತೆ.
7.5 ತಿಂಗಳು ಬರುತ್ತೆ. ಇದನ್ನ ಮಾರ್ಕೆಟಿಗೆ ಏನು ಇಲ್ಲಿ ಏನು ಮಾಡಲ್ಲ, ಡೈರೆಕ್ಟ್ ಹೈದರಾಬಾದ್ನೇ ಕಳಿಸ್ತಾರೆ, ಎಲ್ಲ ಸೋಲಾಪುರ ಕಳಿಸ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಅಲ್ಲಿ ಕೂಡ ಒಂದು ಕೆಜಿಗೆ ಇಷ್ಟು ರೂಪಾಯಿ ಅಂತ ಫಿಕ್ಸ್ ಮಾಡ್ತಾರೆ. ಕೆಲವೊಂದು ಟೈಮಲ್ಲಿ ಈ ಪಪ್ಪಾಯಿ ರೇಟ್ ಏನಿದೆ ಅಲ್ಲ, ಅದು 1 ರೂಪಾಯಿಗೆ 1 ಕೆಜಿ ಹೋಗಿದೆ. ಒನ್ ಟೈಮಲ್ಲಿ ಒಂದು ಕೆಜಿ 70 ರೂಪಾಯಿ ಅಲ್ಲ, ಇವಾಗ ಪ್ರೆಸೆಂಟಲ್ಲಿ 25 ಇದೆ, ಕೆಜಿ 25.
ಈಗ 25 ಕೆಜಿ 25.
ಒನ್ ಟೈಮಲ್ಲಿ 70 ರೂಪಾಯಿ ಆಗಿತ್ತು 1 ಕೆಜಿಗೆ. ಬಟ್ ಇದು ಮಾರ್ಕೆಟ್ ವೇರಿಯೇಷನ್ ಉಳ್ಳಾಗಡ್ಡಿ ಟೊಮೆಟೊ ಇದ್ದಂಗೆ ಆಗಾಗ ರೇಟ್ ವೇರಿಯೇಷನಲ್ಲಿ.
ಒಂದು ಎಕರೆಗೆ ಏನಿಲ್ಲ ಅಂದ್ರೆ 3-4 ಲಕ್ಷ ರೂಪಾಯಿ.
ಎಕರೆಗೆ 4 ಲಕ್ಷ ಏನು ರೇಟ್ ಇಲ್ಲ ಅಂದ್ರೆ ಎಕರೆಗೆ 4 ಲಕ್ಷ ಅಂದ್ರೂ ಕೂಡ 5 ಎಕರೆಗೆ ಎಷ್ಟಾಯ್ತಪ್ಪ ಅಂತಂದ್ರೆ ನೀವು ಅಂದಾಜು ಮಾಡ್ಬೇಕು 20 ಲಕ್ಷ ಅಂತ ಬರ್ತಂತ ನಾನು ಆಲ್ರೆಡಿ ಹೇಳಿದ್ದೀನಿ.
ಏನು ರೇಟ್ ಇಲ್ಲ ಅಂದ್ರೆ.
ಆ ರೈತರು ಲಕ್ಷ ಲಕ್ಷದಲ್ಲಿ ಕ್ಯಾಲ್ಕುಲೇಟ್ ಮಾಡ್ಬೇಕು. ಇವಾಗ ಸುಮ್ಮನೆ ಲಕ್ಷ ಲಕ್ಷ ಬಿಟ್ಟು 50-60 ಸಾವಿರ ರೂಪಾಯಿ ಆಡ್ಕೊಂಡು ಕುಂತ್ರೆ ಅದನ್ನ ಆಗ್ಲಿಕ್ಕಿಲ್ಲ, ಹೋಗ್ಲಿಕ್ಕಿಲ್ಲ. ಇವತ್ತು ಕೂಡ Yuvaraitha ಅನ್ನೋ ಪ್ರಶಸ್ತಿ ಕೂಡ ಅವ್ರಿಗೆ ಸಿಕ್ಕಿದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಮಾಡಬೇಕು, ಹೊಸದನ್ನ ಕಲಿಬೇಕಂತ ನಾನು ಹೇಳ್ತಾ ಇದ್ದೀನಿ. ಇವಾಗ ಹೊಸದಾಗಿ ಇದನ್ನ ಮಾಡ್ತಾರಲ್ಲ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಮಾಡ್ಬೇಕಿನ್ನ ಖುಷಿ ಆಗ್ತದೆ, ಮಾಡಿದ ಲಾಭ ತಟ್ಟಿದ್ರೆ ಮತ್ತೆ ಜಾಸ್ತಿ ಖುಷಿ ಆಗ್ತದೆ.
ಲಾಭ ಒಟ್ಟಿನಲ್ಲಿ ಲಾಭ ಇದೆ, ಒಟ್ಟು ಮಾಡ್ಬೇಕಂತ ಹೇಳ್ತಾ ಇದ್ದಾರೆ. ಪರವಾಗಿಲ್ಲ, ಈಗ ಮಾಡೋದನ್ನ ಕಲಿಬೇಕು.
ಮಾಡೋದು ಕಲಿಕ್ ಮೊದಲು.
ಪಪ್ಪಾಯಿನ ಬೆಳೆದಾಗ ಇಲ್ಲಿ ಬರೋ ಮೇನ್ ಸಮಸ್ಯೆ ಮೂರೇ. ಒಂದು ರೋಗದ್ದು, ಒಂದು ಲೇಬರ್ ಸಮಸ್ಯೆ, ಒಂದು ಕಸ ಸಮಸ್ಯೆ.
ಲೇಬರ್ ಸಮಸ್ಯೆ. ಹ್ಞೂ.
ಕಸ ಲೇಬರ್ ಇದ್ರೆ ಕಸ ಹೋಗುತ್ತೆ. ಇಲ್ಲಿ ಅದಾದ ಮೇಲೆ ರೋಗ ಸಮಸ್ಯೆ. ರೋಗ ಯಾವ್ದು ಬಂತಂತ ಹೇಳಕ್ಕಾಗಲ್ಲ. ಒಂದ್ ಗಿಡಕ್ಕೆ ಹಿಂಗ್ ರೋಗ ಬಂತಂತ ಕಣ್ಣು ಇವತ್ತು ವೈರಸ್ ಇವತ್ತು ಮಲ್ಕೊಂಡು ಮುಂಜಾನೆ ಏಳರಲ್ಲಿ ಒಂದು ರೋಗ ಬಂದಿತ್ತು, ವೈರಸ್ ಅಟ್ಯಾಕ್ ಆಗಿರುತ್ತೆ.
ವೈರಸ್ ಒಂದೇ ಅಟ್ಯಾಕ್ ಮಾಡೋದು.
ಹಿಂಗಾಗಿ ಇದಕ್ಕೆ ರೋಗ ಅನ್ನೋದು ಬಹಳ ಕೇರ್ಫುಲ್ ಆಗಿ ನೋಡ್ಕೋಬೇಕು.
ಕಮ್ಮಿ ಐತೆ, ಕಮ್ಮಿ ಇದೆ ವೈರಸ್. ಬಂದ್ರೆ ನಮ್ಗೆ
ಇದು ಕಸ ತೆಗೆಯೋದು ಬಹಳ ಇಂಪಾರ್ಟೆಂಟ್ ಇಲ್ಲಿ. ಈಗ ಕಸಕ್ಕೆ ಎಷ್ಟು ಖರ್ಚು ಮಾಡಿದ್ರೆ ಅಂದಾಜು?
ಕಸಕ್ಕೆ ಹೋಗಿದೆ ಒಂದು 4-3 ಲಕ್ಷ.
3 ಲಕ್ಷ ಬರೀ ಕಸಕ್ಕೇನೆ ಇಟ್ಟಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಬೇಕು ನೀವು, ಎಷ್ಟು ಇಂಪಾರ್ಟೆಂಟ್ ಅಂತ, ಕಸ ಎಷ್ಟು ಬರುತ್ತೆ ಅನ್ನೋದ್ರ ಮೇಲೆ ನೀವು ವಿಚಾರ ಮಾಡಬೇಕು.
15 ರೂಪಾಯಿ ಡೈಲಿ ತೆಗ್ಸ್ಬೇಕು ಅದು.
15 ದಿನಕ್ಕೆ ಡೈಲಿ ತೆಗಿಸ್ಲೇಬೇಕು.
ಹ್ಞೂ.
ಆಮೇಲೆ ಕಸ ಇದ್ರೆ ಪಪ್ಪಾಯಿ ಗಿಡದ ಸರಿ ಬರಲ್ಲ, ಅದು ಬಡ್ಡಿ ತೊಳಲ್ಲ, ಹುಳ ಆಗ್ಬಿಡ್ತದೆ.
ಹೋಗಲ್ಲ.
ಅದಾದ್ಮೇಲೆ ಅವರೆಲ್ಲ ಬಡ್ಡಿ ಕಟ್ಟಾಗ್ಬಿಡುತ್ತೆ, ಒಳಗಡೆ ಎಲ್ಲ ಹುಳ ತಿಂದ್ಬಿಡ್ತವೆ. ಹಂಗಾಗಿ ಗಿಡಗಳೆಲ್ಲ ಮೇಲ್ಗಡೆ ಸತ್ತೋಗ್ಬಿಡ್ತವೆ. ಹಿಂಗಾಗಿ ಕಸ ಕಳೆ ಅನ್ನೋದು ತೆಗಿಲೇಬೇಕು. ತೆಗೆದಾಗ ಮಾತ್ರ ಭೂಮಿಯಲ್ಲಿ ಚೆನ್ನಾಗಿ ಪೌಷ್ಟಿಕಾಂಶ ಬರುತ್ತೆ ಅಂತ ಹೇಳ್ಬೋದು.
ಸ್ವಚ್ಛ.
ಗಿಡ ಕೆಲವೊಂದು ಟೈಮ್ ಸಾಯ್ತು ಅನ್ನಂಗಾಯ್ತು.
ಗಿಡ ಸಾಯಲ್ಲ ಈಗ, ಇನ್ನೂ ಸಾಯಲ್ಲ ಗಿಡ.
ಗಿಡ ಸಾಯಲ್ಲ, ಇನ್ನೇನು ಸಾಯಲ್ಲ, ಇನ್ನು ಬೆಳಿತಾವೆ.
ಹಚ್ಚಿದಾಗ ಅಷ್ಟೇ ಒಂದು ತಿಂಗಳದಾಗೆ ಸಾಯ್ತವೆ ಈಗ ಹಚ್ಚಿದ ತಿಂಗಳದಾಗೆ.
ಆ ಟೈಮ್ದಲ್ಲೇ ಸ್ವಲ್ಪ
ಆ ಟೈಮ್ದಾಗ ನೋಡಿ ಹಚ್ಚಬೇಕು ಮತ್ತೆ ಸಸಿ ತಂದು.
ಸಸ್ಯದಿಂದ ಸೇರ್ಬೇಕು.
ನೋಡಿ, ಆಡು ಬರಬಾರ್ದು, ನಾಯಿ ಬರಬಾರ್ದು, ಏನು ಬರಬಾರ್ದು, ಸೋಲಾರ್ ಹಾಕಿ ನೀವು ವಾರದಾಗ.
ಅಕಸ್ಮಾತ್ ಬಂದ್ರೆ
ಅವು ಕಾಯಿ ಉದುರ್ತಾವೆ ತಿಕ್ಕಿದ್ರೆ.
ಓಹೋ, ಜಸ್ಟ್ ಟಚ್ ಮಾಡಿದ್ರು ಕೂಡ ಉದುರ್ತಾವಂತ.
ಟಚ್ ಮಾಡಿದ್ರೆ ಉದುರ್ತಾವೆ.
ನೀವು ಅನ್ಕೋಬಹುದು, ಪ್ರತಿಯೊಂದು ಪಪ್ಪಾಯ ಆಗಿರ್ಲಿ ಮತ್ತು ದಾಳಿಂಬೆ ಆಗಿರ್ಲಿ, ಏನೇ ಒಂದು ತೋಟ ಅಂತ ಮಾಡಿದಾಗ ಅವರು ಫಸ್ಟ್ ಏನ್ ಮಾಡ್ತಾರೆ ಅಂದ್ರೆ ಸೇಫ್ ಮಾಡ್ಕೊಂಡಿರ್ತಾರೆ.
ಬೇಲಿ ಹಾಕಿ.
ಬೇಲಿ ಹಾಕೊಂಡಿರ್ತಾರೆ, ಚೈನ್ ಲಿಂಕ್ ಬೇಲಿ ಹಾಕೊಂಡಿರ್ತಾರೆ. ಯಾಕೆ ಹಾಕೊಂಡಿರ್ತಾರೆ ಅಂದ್ರೆ ಯಾವ್ದೋ ಒಂದು ಗಿಡ ಬಂದ್ಬಿಟ್ಟು ಹಿಂಗೆ ತಿಕ್ಬಿಟ್ರೆ, ಜಸ್ಟ್ ಟಚ್ ಮಾಡ್ಬಿಟ್ರೆ ಅದು ಏನಾಗ್ಬಿಡುತ್ತೆ ಅಂದ್ರೆ ಇನ್ಫೆಕ್ಷನ್ ಆಗ್ಬಿಡುತ್ತೆ.
ಸೇಫ್.
ಅದಕ್ಕೆ ಇನ್ಫೆಕ್ಷನ್ ಆಗಿ ಆ ಗಿಡನೇ ಒಂಚೂರು ಚೆನ್ನಾಗಿ ಬರಲ್ಲ. ಹಿಂಗಾಗಿ ಲಕ್ಷ ಲಕ್ಷ ಕೊಟ್ಟು ನಾನು ಅನ್ಕೊಂತಿದ್ದೆ, ಯಾಕಪ್ಪ ಇವರೆಲ್ಲ ಬೇಲಿ ಹಾಕ್ತಾರೆ, ಇಷ್ಟು ಲಕ್ಷ ಖರ್ಚು ಮಾಡಿ ಯಾಕೆ ಹಾಕ್ತಾರಂತ. ಬಟ್ ಅದು ಬೇಲಿ ಹಾಕ್ದಿದ್ರೆ ಯಾವ್ದೋ ಒಂದು ಗಿಡ ನೋಡಿ ಟಚ್ ಮಾಡಿಬಿಟ್ರೆ ಇಲ್ಲ ಅದು ತಿಕ್ಬಿಟ್ರೆ ಅದೇನ್ ಮಾಡ್ಬಿಡುತ್ತೆ, ಇನ್ಫೆಕ್ಷನ್ ಆಗಿ ಆ ಗಿಡ ಸ್ವಲ್ಪ ಡ್ಯಾಮೇಜ್ ಆಗಿ ಸ್ಟಾರ್ಟ್ ಮಾಡುತ್ತೆ. ಹಿಂಗಾಗಿ ಯಾವ್ದೇ ರೀತಿಯಾಗಿ ಒಂದು ಔಟ್ ಸೈಡ್ ಇಂದ ಏನು ದಾಂಧಲೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಮೊದಲು ದಾಂಧಲೆ ಸೇಫ್ ಆಗಿರುತ್ತೆ ಅನ್ನೋದು ಒಂದು ಮೇನ್ ಕಾರಣ. ಟ್ರೆಂಡ್ ಅಲ್ಲಿ ಇರೋದಂದ್ರೆ ಪಪ್ಪಾಯಿ, ದಾಳಿಂಬೆ ಇದು ಫುಲ್ ಟ್ರೆಂಡ್ ಅಲ್ಲಿ ಇದೆ. ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಇರೋ ಟ್ರೆಂಡ್. ಬಟ್ ಅಡಿಕೆ ತೆಂಗಿಗಂತೂ ದಕ್ಷಿಣ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಬೇಡಿಕೆ ಇದೆ, ಅದು ಬೆಳಿತಾರೆ.
ಭಾಳ ಜಾಸ್ತಿ ರೇಟ್.
ನಮ್ಮ ಜನರಿಗೆ ತಾಳ್ಮೆ ಎಲ್ಲ, ಪೇಷನ್ಸ್ ಇಲ್ಲ. ಇದು ಏನಪ್ಪ ವರ್ಷ ವರ್ಷಗಳು ಯಾಕೆ 5-6 ವರ್ಷ ಬೇಕು ತೆಂಗು ಬರ್ಬೇಕಾದ್ರೆ, ಅಡಿಕೆ ಬೇಕಾದ್ರೆ 4 ವರ್ಷ ಬೇಕು. ಅಷ್ಟು ಎಲ್ಲ ತಡೆಯೋಕೆ ಪೇಷನ್ಸ್ ಇಲ್ಲ ಜನರಿಗೆ. ವರ್ಷ ಆದ ತಕ್ಷಣ, 6 ತಿಂಗಳು ಆದ ತಕ್ಷಣ ದುಡ್ಡು ಬೇಕು. ಹಂಗಾಗಿ ಪೇಷನ್ಸ್ ಇಲ್ಲ ಕಾರಣ ಆಲ್ಮೋಸ್ಟ್ ಅಲ್ಲಿ ಪೇಷನ್ಸ್ ಅನ್ನೋದಕ್ಕಿಂತ ಈ ಕಡೆ ನಮ್ಮ ವಾತಾವರಣಕ್ಕೆ ಆಲ್ಮೋಸ್ಟ್ ತೆಂಗಾಗಿರಲಿ, ತೆಂಗು ಒಂದು ಟೈಮ್ ಸೆಟ್ ಆದರೂ ಕೂಡ ಅಡಿಕೆ ಸೆಟ್ ಆಗಲ್ಲ. ಅದು ಸ್ವಲ್ಪ ನಮ್ಮ ಕ್ಲೈಮೇಟ್ಗೆಲ್ಲ ಸೆಟ್ ಆಗಲ್ಲ. ಅದೆಲ್ಲ ಮಂಗಳೂರು, ಬೆಂಗಳೂರು ಅಲ್ಲೆಲ್ಲ ಫುಲ್ ಕೋಲ್ಡ್ ಇದೆ ಅಲ್ಲ, ಹಂಗಾಗಿ ಮಾಡ್ತಾರೆ.
ಅಡಿಕೆ ಮಾಡಿ.
ಬಟ್ ಇಲ್ಲಿ ಆಗುತ್ತೆ, ಬಟ್ ಒಂಚೂರು ಭಾಳ ಎಫೆಕ್ಟ್ ಹಾಕಬೇಕು, ಕಷ್ಟಪಡಬೇಕು. ಇಲ್ಲಿ ನಮ್ಮ ಕಡೆ ಇದು ಫೇಮಸ್ ಆಗಿದೆ ನೋಡಿ. ಆ ಪ್ರತಿಯೊಬ್ಬ ರೈತರು ಕೂಡ ನೋಡ ಹೊಸ ಹೊಸದೇನೋ ಪ್ರಯೋಗ ಮಾಡ್ಬೇಕಂತ ಅನ್ಕೊಂಡಿರ್ತೀರ, ಆ ಬೆಳೆ ಬೆಳಿಬೇಕು, ಈ ಬೆಳೆ ಬೆಳಿಬೇಕಂತ. ನೋಡಿ, ನೀವು ಪಪ್ಪಾಯನ ಮತ್ತು ದಾಳಿಂಬರನ್ನ ಟ್ರೈ ಮಾಡಿ, ರೈತರ ಹತ್ರ ಮಾಹಿತಿ ಅಂತ ತಗೊಳ್ಳಿ. ಕೆಳಗಡೆ ನಾನು ನಂಬರನ್ನು ಕೂಡ ಮೆನ್ಷನ್ ಮಾಡಿರ್ತೀನಿ, ನೀವು ಫೋನ್ ಮಾಡಿ, ಎನಿ ಟೈಮ್ ಅವೈಲೇಬಲ್ ಇರುತ್ತೆ. ಪ್ರತಿಯೊಂದು ಈ ಥರ ಮಾಡಿರ್ತಕ್ಕಂಥ ಒಬ್ಬ ಯುವ ಸಾಹಸಿಗರನ್ನು ಕೂಡ ನೀವು ಭೇಟಿಯಾಗಿ, ಮತ್ತು ಕೆಳಗಡೆ ಅವ್ರ ನಂಬರ್ನು ಕೂಡ ನಾನು ಹಾಕಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಕೂಡ ಅವ್ರು ಎನಿ ಟೈಮ್ ನಿಮಗೆ ಕಾಂಟ್ಯಾಕ್ಟ್ ಮಾಡಿ ಹೇಳ್ತಾರೆ. ಸೊ ನೀವು ಏನಾದ್ರು ಮಾಡ್ಬೇಕಂತ ಉತ್ಸಾಹ ಇದ್ದರೆ ಮಾಡಿ ಅಂತ ಹೇಳ್ತೀನಿ. ಈ ಥರ ಪ್ರತಿಯೊಬ್ಬರು ಕೂಡ ಕೃಷಿಯಲ್ಲಿ ಉತ್ಸಾಹ ಆಗಬೇಕು. ಸೊ ಉತ್ಸಾಹ ಆಗೋದ್ ಜೊತೆಗೆ ನೀವು ಮಾಡಿ, ಸೊ ಇನ್ನೊಬ್ಬರನ್ನ ಮಾಡಕ್ಕೆ ಹೇಳಿ. Thank you, thank you.